ಮಂಜ ಮಂಜ, ಏನು ಗಂಟೆ 9 ಆದ್ರೂ ಎದ್ದಿಲ್ವಲ್ಲ ನೀನ್ ಆಸಾಮಿ? ಅಲ್ಲೇ ಸೂರ್ಯ ನೆತ್ತಿ ಮೇಗ್ ಬಂದವನೆ, ಇನ್ನ ಎದೊಳ ಯೋಚನೆ ಮಾಡಿಲ್ಲ ಅನ್ನಂಗ್ ಕಾಣ್ತದೆ. ಮಂಜ, ಲಾವ್ ಎದಳ್ತೀಯ ಹೆಂಗೆ? ಈಗ ಅಲ್ಗೆ ಬರನು. ಕಿವಿ ಕೇಳ್ತಾವೋ ಹೆಂಗೆ?
ಯಾಕಮ್ಮ ಹಿಂಗಾಡ್ತಾ ಇದೀಯಾ?
ಯಾಕಮ್ಮ ಅಂತ ಯಾಕಮ್ಮ ಎದಳ್ಳ ಯಾಕೆ?
ಮನೆ ಕಳಕ್ಕೂ ಬಿಡಲ್ಲ ಅತ್ತಗೆ.
ಏನ್ಲಾ ಅದು ಗೊಣೆಕತಾ ಇರೋದು?
ಏನ್ಲಾ ಅಂದ್ರೆ ನೀನ್ ಬೈತಾ ಇದ್ದೀನಿ ಅಂತ ಹೇಳಕ್ಕಾಗುತ್ತಾ? ಸುಮ್ನಿರತ್ತಗೆ.
ಬಂದ್ರೆ ಈಗ ಅಲ್ಲೇ ಬತ್ತ ಬತ್ತ ನಾಲ್ಗೆ ಅರಿ ಬಿಡ್ತಾ ಇದೀಯಾ. ನಾಲ್ಗೆ ಮೇಲೆ ಹಂಗೆ ಬರೆ ಹಾಕ್ಬಿಡ್ತೀನಿ, ಗೊತ್ತಾಯ್ತಾ? ಅಕ್ಕಪಕ್ಕದ ಮನೆ ಮಕ್ಳನ್ನ ನೋಡಿ ಕಲ್ತ್ಕೋ ಹಂಗೆ. ಆ ಗೋಪಿ ಹೆಂಗವನೇ ಪಾಪ, ಅವ್ರ ಅಪ್ಪ ಬೆಂಗಳೂರಲ್ಲೇ ಐತೆ. ಆ ಹುಡ್ಗ ಹೆಂಗ್ ಕೆಲಸ ಮಾಡ್ತದೆ ನೋಡಿ ಕಲ್ತ್ಕೋ, ಅವ್ರ ಅಮ್ಮಂಗೆ ಹೆಂಗ್ ಕೆಲಸ ಮಾಡ್ಕೊಡ್ತಾನೆ. ಬೆಳಗ್ಗೆ ಎದ್ರೆ ಹೋಗಿ ಹೊಲಕ್ಕೆ ಕಸ ಹಾಕ್ಬರ್ತದ ಪಾಪ ಹುಡುಗ.
ಹ್ಞೂ ಮಾಡ್ತಾನೆ ಮಾಡ್ತಾನೆ, ನಂಗೆ ಗೊತ್ತಿಲ್ಲ ಅನ್ನು. ಒಳ್ಳೆ ಅತ್ತಗೆ.
ಇಲ್ಲ, ನಿನ್ನಂಗೆ 8ರಿಂದ 9 ಗಂಟೆ ತನಕ ಮನ್ಗವ್ನೆ ಅಲ್ವಾ? ನಿನ್ಗೆ ಯಾವ ಕೆಲಸನೂ ಕೊಡಲ್ಲ ನೋಡಿರೆ. ಪಾಪ ಓದ್ಕೊಳ್ಳಿ ಮಗ ಅಂತ ನಾವಿದ್ರೆ ಇನ್ನ ರಾತ್ರಿ 8 ಗಂಟೆ ಆಗಂಗಿಲ್ಲ, ಅಲ್ಲೇ ಮನೆ ಕಳದು. ಬೆಳಗ್ಗೆ 8 ಗಂಟೆ ಆದ್ರೂ ಜ್ಞಾನ ಇಲ್ಲ, ಆಗ್ಲೂ ಯೋಚನೆ ಸ್ಕೂಲಿಗೆ ಹೋಗೋಣ ಬ್ಯಾಡ್ವೋ ಅಂತ. ಇರು, ಆ ಮಾಸ್ಟ್ರು ತಗ ಬತ್ತೀನಿ ಇರು, ಒಂಚೂರ ರಿಮ್ಯಾಂಡ್ ಹತ್ತಿಸ್ತೀನಿ ನಿನ್ಗೆ.
ಇದೇನು ನಮ್ಮಮ್ಮ ಇಷ್ಟೇ ವಿಷಯಕ್ಕೆ ಅದೇ ಮಾಸ್ಟರ್ ತಗ್ಬತ್ತೀನಿ ಅಂತ ಐತಲ್ಲ.
ಎದ್ದೇನ್ಲಾ?
ಉಕನ್ ಸುಮ್ನಿರಮ್ಮ, ಎದ್ದಿದ್ದೀನಿ.
ನಂಗೂ ನೋಡಿ ನೋಡಿ ಸಾಕಾಗೋಗೈತೆ. ಮೊದ್ಲೇ ಗಾದೆ ಹೇಳ್ತಾರೆ ದೊಡ್ಡವರು, ಗಿಡವಾಗಿ ಬಗ್ಗದ್ದು ಮರವಾಗಿ ಬಗ್ಗಿತೆ ಅಂತ. ಹಂಗಾಗೋಗುತ್ತ ಮೇಲೆ ಜೀವನ. ನಡಿ ನಡಿ ಎದ್ದು ಸ್ಕೂಲ್ಗೆ.
ಅಯ್ಯೋ ದೇವ್ರೆ, ನಮ್ಮ ಅಮ್ಮ ಒಂದ್ ಇವತ್ತು ಮಾಸ್ಟರ್ ತಗ್ ಬರ್ತೀನಿ ಅಂತ ಬೇರೆ ಹೇಳ್ತೈತೆ. ಏನ್ ಮಾಡೋಣ ಇವಾಗ? ತಡಿ, ಸ್ಕೂಲಿಗೆ ರೆಡಿ ಆಯ್ತೀನಿ, ಆಮೇಲೆ ಏನಾದ್ರೂ ಮಾಡಿರಾತು.
ರೆಡಿ ಆದೇನೋ? ಬಾ ತಿಂಡಿ ತಿನ್ ಬೇಗ.
ಅಮ್ಮ ಯಾಕೋ ಹೊಟ್ಟೆ ನೋವು ಕಣಮ್ಮ, ಬಾತ್ರೂಮ್ಗೆ ಹೋಗ್ ಬಂದೆ, ತಿರ್ಗಾ ಹೋಗಂಗ ಈಗೈತೆ.
ಯಾಕ್ಲಾ? ಹೋಗು, ಹೋಗ್ಬಿಟ್ ಬಾ.
ಹ್ಞೂ ಬಂದೆ ಇರಮ್ಮ.
ಯಾಕೋ ನನ್ ಮಗ ಏನಾದ್ರೂ ನಾಟಕ ಮಾಡ್ತಾವನೋ ಏನೋ ಕಾಣಲ್ಲ. ಇರು ಮಾಡ್ತೀನಿ.
ಅಮ್ಮ ಯಾಕೋ ಹೊಟ್ಟೆ ನೋಯ್ತಾನೆ ಐತ್ ಕಣಮ್ಮ, ಆಸ್ಪತ್ರೆಗಾದ್ರೂ ಹೋಗಿದ್ರಾಗದು. ಆಮೇಲೆ ಸ್ಕೂಲಿಗೆ ಹೋದಾಗ ಜಾಸ್ತಿ ಆದ್ರೆ ಏನ್ ಮಾಡೋಣ?
ಬೇದಿ ಆಗಿರ್ಬೇಕು, ಆಸ್ಪತ್ರೆಗೇನು ಬೇಡ, ನೀರಿಗೆ ಉಪ್ಪು ಸಕ್ಕರೆ ಹಾಕಿ ಕೊಡ್ತೀನಿ, ಕುಡ್ದು ತಿಂಡಿ ತಿನ್ ಬಾ, ಆಮೇಲೆ ಸ್ಕೂಲಿಗೆ ಹೋಗುವಂತೆ.
ಸ್ಕೂಲಿಗ? ಅಯ್ಯೋ, ನಮ್ಮ ಅಮ್ಮನ ಸ್ಕೂಲಿಗೆ ನಮ್ಮ ಅಮ್ಮನೇ ಕರ್ಕೊಂಡು ಹೋಗಂಗ್ ಕಾಣ್ತದೆ ದೇವ್ರೇ.
ಏನ್ಲಾ ಅದು?
ತಿಂಡಿ ಬೇಡ ಅಂದೆ ಕಣಮ್ಮ.
ತಿಂಡಿ ಬೇಡವಾ? ಕೇಸರಿ ಬಾತು ಉಪ್ಪಿಟ್ಟು ಎರಡು ಮಾಡಿದ್ದೆ, ಬೇಡ ಅಂತೀಯಲ್ಲ.
ಅಯ್ಯೋ, ಬೇಡ ಅಂದ್ಬಿಟ್ನಲ್ಲ. ಕೇಸರಿ ಬಾತು ಉಪ್ಪಿಟ್ಟ, ಕೇಸರಿ ಬಾತು ಉಪ್ಪಿಟ್ಟು ಮಾಡಿದ್ಯೇನಮ್ಮ? ಹಂಗಾರೆ ಒಂಚೂರು ಹಾಕೊಡಮ್ಮ ಅತ್ತಿಗೆ, ತಿಂತೀನಿ.
ಹ್ಞೂ ತಗೋ ತಿನ್ನು, ತಿಂದ್ಬಿಟ್ಟು ಆ ಉಪ್ಪು ಸಕ್ಕರೆ ಹಾಕಿರೋ ನೀರು ಕುಡ್ದು ಮನಿಕೋ, ಆಮೇಲೆ ನಾನೇ ಸ್ಕೂಲಿಗೆ ಕರ್ಕೊಂಡೋಗಿ ಬಿಟ್ಬತ್ತೀನಿ.
ಇದೇನ್ ನಮ್ಮ ಅಮ್ಮ ನಾನು ಅನ್ಕೊಂಡಂಗೆ ಮಾಡಂಗೈತೆ. ಬ್ಯಾಡ ಬಿಡ ಮಾತೆಗೆ, ನಾನೇ ಹೋಯ್ತೀನಿ.
ನಡಿಲ ಯಾವನು ಒಟ್ಕಿಟ್ಟೆ ನಾವು ಜಾಸ್ತಿ ಇಸ್ತಿ ಆದತ್ತು, ನಾನೇ ಬರ್ತೀನಿ, ಕರ್ಕೊಂಡೋಗಿ ಬಿಟ್ಬತ್ತೀನಿ.
ಅಯ್ಯೋ, ನಮ್ಮ ಅಮ್ಮ ಒಳ್ಳೆ ಬೆನ್ನತ್ತಿದ್ ಬೇತಾಳ್ ನಂಗತೆಗೆ, ನಾನು ಬರ್ತೀನಿ ನಾನು ಬರ್ತೀನಿ ಅಂತಾನೆ ಐತಿ. ಅಲ್ಲಿ ಮಾಸ್ಟರ್ ಕೈಲಿ ಹೇಳಿ ನನಗೆ ವಾಟ್ಸಕ್ಕೆ, ಮತ್ತೆ ನಾನೇ ಹೊಟ್ಟೆ ನೋವು ಕಮ್ಮಿ ಐತೆ ಅಂತ ಹೇಳ್ಕೊಂಡು ಹೋಗ್ಬೇಕತ್ತಗೆ.
ಕಮ್ಮಿ ಆಯ್ತಾ ಅಂದ್ಲ ಹೊಟ್ಟೆ ನೋವು?
ಹ್ಞೂ, ಕಮ್ಮಿ ಆಯ್ತು ಬಿಡು. ಉಪ್ಪು ಸಕ್ಕರೆ ನೀರು ಕೊಟ್ಟಿದ್ದಲ್ಲ, ಕಮ್ಮಿ ಆಯ್ತು. ನಾನು ಹೋಯ್ತೀನಿ ಸ್ಕೂಲ್ಗೆ.
ಹ್ಞೂ ಸರಿ ಪಾಪ, ಆಯಿತು ಹೋಗ್ಬಿಟ್ಪ.
ಸತ್ಯ, ನೀನು ಸ್ಕೂಲಿಗೆ ಬರ್ದವರು ಸಾಕು ನನ್ನ ಜೊತೆಗೆ.
ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ವಿಡಿಯೋಗೆ ಲೈಕ್ ಮಾಡಿ ಫ್ರೆಂಡ್ಸ್, ಹಂಗೆ ಶೇರ್ ಮಾಡಿ. ಮತ್ತು ನಮ್ಮ ಚಾನಲ್ಗೆ ನೀವು ಹೊಸಬ್ರಾಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್.